ಮಾತಾಡ ಮಾತಾಡ.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಧಿಕ್ಕಾರ ಧಿಕ್ಕಾರ ಅಂಬೇಡ್ಕರ್ ಅವ್ರಿಗೆ.
ಭೀಮ್ ಜೈ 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 ಭೀಮ್, ಜೈ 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 ಭೀಮ್. ಬಂಧುಗಳೇ, ಇವತ್ತಿನ ದಿವಸ ಏನು ನಾವು ಅಂಬೇಡ್ಕರ್ ವಾದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಹೇಳನಕಾರಿ ಮಾತಾಡಿದ್ದು ಯಾರು? ಈ ಒಬ್ಬ ಕೋಮುವಾದಿ ಬಿಜೆಪಿಯ ಒಬ್ಬ ಆರ್ ಎಸ್ ಎಸ್ ನ ಬಿಜೆಪಿಯ ಅಮಿತ್ ಶಾ. ಈ ಅಮಿತ್ ಶಾ ಅವರಿಗೆ ಯಾರಿಗೂ ಏನು ಮಾತಾಡ್ಬೇಕಂತಕ್ಕಂತ ಪ್ರಜ್ಞಾನ ಆದ್ರೂ ಬೇಡವಾ ಸ್ವಲ್ಪ? ಈ ವೇದಿಕೆಯಲ್ಲಿ ನಾನು ಈ ಅಮಿತ್ ಶಾಗೆ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಮಿತ್ ಶಾ ಅವರೇ, ನೀನು ಪಾರ್ಲಿಮೆಂಟ್ ಅಲ್ಲಿ ನಿನ್ನ ಹಚ್ಕೊಟ್ಟಿದ್ದೇ ಇದೇ ಬಾಬಾ ಸಾಹೇಬ್ ಅವರು. ಯಾಕಪ್ಪ ಅಂತಂದ್ರ ಈ ದೇಶನ ಈ ದೇಶನ ಆಳೋಕೆ, ಈ ದೇಶನ ನಡ್ಸೋಕೆ, ಈ ದೇಶದಲ್ಲಿ ಬದುಕೋಕೆ, ಈ ದೇಶದಲ್ಲಿ ಎಷ್ಟೋ ಜಾತಿಗಳು, ಎಷ್ಟೋ ಧರ್ಮಗಳು ಇಷ್ಟು ಶಾಂತ ರೀತಿಯಿಂದ ಇರ್ಬೇಕಾದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯರಿ ಅಮಿತ್ ಶಾ ಅವರೇ. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ ಈ ದೇಶ ಆಜಾದ್ ಆದ ತಕ್ಷಣನೇ ಈ ದೇಶನ ಹೇಗೆ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಜನ ಚಿಂತೆಯಲ್ಲಿ ಇದ್ದರು. ಯಾಕಪ್ಪ ಅಂತಂದ್ರೆ ದಲಿತರಿಗೆ ನೀರನ್ನ ಅಂತಲ್ಲಿ ಹಾಕ್ಬೇಕಾಗಿತ್ತು, ಅಲ್ಪಸಂಖ್ಯಾತರನ್ನ ದೂರ ಇಡಬೇಕಾಗಿತ್ತು, ಹಿಂದುಳಿದವರನ್ನ ತುಳಿತಿದ್ರು ಈ ದೇಶದಲ್ಲಿ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ನಾವು ಬಾಯಿ ಬಾಯಿ ಅಂತ ಹೇಳ್ಕೇಸಿ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ಅಲ್ಲ, ನಿಮ್ಮ ನಿಮ್ಮದೊಂದು ಈ ದೇಶಕ್ಕೆ ಒಂದು ನಿಮ್ಮ ಕೊಡುಗೆ ಇನ್ನಾದ್ರೂ ಈ ದೇಶದಲ್ಲಿ ನಿಮ್ಮ ಅದೇ ಕೊಡುಗೆನೇ ಇದೆ ಇದೆ. ಯಾಕಪ್ಪ ಅಂತಂದ್ರೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ ಇದ್ದೆ ಇದ್ದೇನೆ, ನಾನೊಬ್ಬ ಭೀಮವಾದಿ ಅಂತ ಹೇಳ್ಕೇಸಿ. ಓ ಅಮಿತ್ ಶಾ ಅವರೇ, ನಾವು ಅಂಬೇಡ್ಕರ್ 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 ಅಂತ ಹೇಳ್ಕೊಂಡು ಸಾವಿರ ಸಲ ಹೇಳ್ತೀವ್ರಿ. ಅದು ನಮ್ಮ ಭಕ್ತಿ, ಅದು ನಮ್ಮ ಪ್ರೀತಿ. ನಮಗೆ ಸ್ವರ್ಗ ಸಿಗುತ್ತದೆ, ಅದು ಮ್ಯಾಗದೆ. ಆದ್ರೆ ನಾ ಈ ವೇದಿಕೆಯಿಂದ ಇವತ್ತ ನಾನು ಹೇಳಕ್ಕೆ ಇಷ್ಟ ಪಡ್ತೇನೆ, ಈ ಭಾರತದಲ್ಲಿ ಈ ಭಾರತದಲ್ಲಿ ಸ್ವರ್ಗ ಅನ್ನೋದು ಇದ್ರೆ ಈ ಭಾರತದಲ್ಲಿ ಅದು ನಮಗೆ ಕೊಟ್ಟಂತ ಈ ಸಂವಿಧಾನ, ಅದೇ ನಮಗೆ ಇಲ್ಲಿ ಈ ಭಾರತದಲ್ಲಿ ಸ್ವರ್ಗ ಜಗತ್ತಿನಲ್ಲಿ. ಯಾಕಪ್ಪ ಅಂತಂದ್ರೆ ನೀನು ಏನು ಹೇಳ್ತಾ ಇದೀಯಾ, ಸ್ವಲ್ಪ ಪ್ರಜ್ಞೆನಾದ್ರೂ ನನಗೆ ಬೇಡವಾ? ನಾನು ಈ ಸರ್ಕಾರಕ್ಕೆ, ಕೋಮುವಾದಿ ಸರ್ಕಾರಕ್ಕೆ ನಾನು ಒಂದು ಹೇಳಕ್ಕೆ ಇಷ್ಟಪಡುತ್ತೇನೆ. ಬಾಬಾ ಸಾಹೇಬ್ರ ಮೇಲೆ ಅವಹೇಳನಕಾರಿ ಮಾತಾಡೋದು ಮೊದಲು ನಿಲ್ಲಿಸಬೇಕು. ಯಾಕಪ್ಪ ಅಂತಂದ್ರೆ ಇವರ ಒಳಗೆ ಇದು ಬಾಯಿ ತಪ್ಪಿ ಬಂದಂತ ಮಾತು ಇದು ಅಲ್ಲ. ಯಾಕಪ್ಪ ಅಂತಂದ್ರೆ ಬಿಜೆಪಿ ಅವರು ಬಿಜೆಪಿ ಅವರು ಏನು ಬಿಜೆಪಿ ಅವರು ಮ್ಯಾಗ ಮ್ಯಾಗ ಹೇಳ್ತಾ ಇರ್ತ- ಇರ್ತಾರೆ, ನಾವು ಈ ದೇಶನ್ನ ಸಂವಿಧಾನನ ಬದಲಿ ಮಾಡ್ತೀವಿ ಹೇಗೆ, ಇದು ಇವರ ಮನಸ್ಥಿತಿ ಆಗಿರ್ತದೆ.
ನಮ್ಮ ದೇವರಿಗೆ ನೀವು ಒಂದು ಅಪಮಾನಕರ ಒಂದು ಮಾತು ನೀವು ಹೇಳ್ತೀರಿ. ಮೊದಲ ನೀವು ಯಾರ, ನೀವು ಎಲ್ಲಿಂದ ಬಂದ್ರಿ? ನೀವು ಒಬ್ರು ಗಡಿಪಾರಾದಂತ ಮನುಷ್ಯ. ನೀನು ಹೋಗಿ ಸಂಸದ್ನಲ್ಲಿ ಕುಂಡಿರ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷೆದಿಂದ ನೀವು ಅಲ್ಲಿ ಹೋಗಿ ಕೂತಿ. ಅವ್ರ ಬದಲ ನೀ ಮಾತಾಡಕ ನಿನಗೇನು ನೈತಿಕತೆ ಇಲ್ಲ. ಮೊದಲು ನೀ ಎಲ್ಲಿಂದ ಬಂದಿ, ಯಾರಂತ ತಿಳ್ಕೊ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಇರೋರಿಗೂ ಅವ್ರ ಹೆಸರು ಅಜರಾಮರವಾಗಿರ್ತೈತಿ ಇಲ್ಲಿ. ಅವ್ರ ಮಗ ಮೊಮ್ಮಕ್ಕಳು ಮಕ್ಕಳು ಅವ್ರ ಅಭಿಮಾನಿಗಳು ಇಡೀ ದೇಶದಂತ ಅದಾರ. ನೀ ನಾನಿಗೆ ಇನ್ನೊಂದ್ಸಾರಿ ಏನಾದ್ರು ಈ ತರ ಮಾತಾಡಿದೆ, ಇನ್ನೊಂದ್ಸರಿ ಎಲ್ಲಾರ ಬತ್ತಂದ್ರ ಈ ದೇಶದಿಂದ ಗಡಿಪಾರ ಆಗ್ತಿ, ಇಡೀ ದಿನ ರಾಜ್ಯದಿಂದ ಗಡಿಪಾರ ಆಗಿದ್ದಿ, ನಿಮ್ಮಲ್ಲಿ ಇನ್ನು ದೇಶದಿಂದ ಗಡಿಪಾರ ಆಗಿ ಹೋಗ್ತಿ. ನೀನು ಮೊದಲು ನಿನ್ನ ನೈತಿಕತೆ ಏನೈತಿ ತಿಳ್ಕೊ. ಮತ್ತ ನಾ ಕೇಂದ್ರ ಸರ್ಕಾರಕ್ಕ ಒತ್ತಾಯ ಮಾಡೋದು ಏನಂದ್ರ, ಇದ ಕೂಡಲೇ ಆ ರಾಜೀನಾಮೆ ಅವ್ ಕೊಡ್ಬೇಕು. ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕು ಸಂಸದದಿಂದ ಅಂತ ಹೇಳಿ ಈ ಮಾತು ಮುಗಿಸ್ತೇನೆ. ಜೈ ಭೀಮ್.
ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಮುಟ್ಲಿ, ಪ್ರತಿಯೊಬ್ಬ ಪ್ರಜೆಗೂ ಇದು ಅನುಕೂಲ ಆಗ್ಲಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ. ಈ ಸಂವಿಧಾನಕ್ಕೆ ಯಾರಾದ್ರೂ ಅಪಚಾರ ಮಾಡಿದ್ರ ಅವರನ್ನ ದೇಶದ್ರೋಹಿ ಅನ್ಬೇಕು. ಏನ್ ಅನ್ಬೇಕು? ದೇಶದ್ರೋಹಿ ಅನ್ಬೇಕು. ಈಗ ನಾವು ಯಾರ್ಯಾರಿಗೋ ಹೇಳ್ತಿರ್ತೀವಿ, ಏನೋ ಅಪಚಾರ ಮಾಡಿದಾಗ ಅವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ತೀವಿ ಮಾಡ್ಲಾರ್ದವ್ರಿಗೆ. ಇದು ಒಬ್ಬ ಭಾರತ ದೇಶದ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಚಾರ. ಈ ಅಪಚಾರಕ್ಕೆ ಕಠಿಣ ಶಿಕ್ಷೆನೇ ಆಗ್ಬೇಕದು. ಹೆಂಗ ಆಗ್ಬೇಕಪ್ಪ? ಹೆಂಗ ಆಗ್ಬೇಕು ಈ ಶಿಕ್ಷೆ? ಇವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಗಡಿಪಾರ್ ಮಾಡ್ಬೇಕು. ಇಲ್ಲ, ಇವ್ರನ್ನ ಈ ಕೂಡಲೇ ವಜಾ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಹೌದಾ? ಎಲ್ಲರಿಗೂ ಕೇಳಿಸ್ತಾ ಇದೆಯಲ್ಲ?
ಎಲ್ಲಿಗೆ ಹಾಕ್ಬೇಕು?
ಜೈಲಿಗೆ ಹಾಕಬೇಕು ಇವ್ರಿಗೆ ಫಸ್ಟ್. ಯಾಕಂದ್ರೆ ಆಲ್ರೆಡಿ ಇವರೆಲ್ಲ ಕೇಸ್ಗಳನ್ನು ಮಾಡ್ಕೊಂಡು ಇವರು ಗಡಿಪಾರ್ ಆದಂತ ಜನ ಈ ದೇಶವನ್ನು ಆಳಕತ್ತಾರ. ರಕ್ಷಣೆ ಯಾರು ಕೊಡ್ಬೇಕು ಇವ್ರಿಗೆ? ನಮ್ಮವರ ಕೊಡ್ಬೇಕು. ನಾವುಗಳೆಲ್ಲ ಕಟಿಬದ್ಧರಾಗಿ ನಿಂತಾಗ ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಆಗ್ತದೆ. ನಾವು ಬಿಜೆಪಿ ಪಕ್ಷವನ್ನು ಬೈತಾ ಇಲ್ಲ, ಯಾವುದೇ ಪಕ್ಷವನ್ನು ಬೈತಾ ಇಲ್ಲ. ಯಾಕೆ ಬೈಯಂಗಿಲ್ಲಪ್ಪ ಅಂದ್ರೆ ತಪ್ಪು ಮಾಡಿದವನು ನಾವು ಬೈತೀವಿ, ಯಾವುದೇ ಪಕ್ಷ ಇರ್ಬೋದು ಅವರು. ಅದಕ್ಕಾಗಿ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ಏನ್ ಮಾಡಿದಾರಲ್ಲ, ಏನಂದಾರಪ್ಪ ಅವರು?
ಮುಗಿಸ್ ಮುಗಿತ ಮಾತಾಡ ಮಾತಾಡ.
ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್. ಧಿಕ್ಕಾರ ಧಿಕ್ಕಾರ ಅಂಬೇಡ್ಕರ್ ಅವ್ರಿಗೆ.
ಭೀಮ್ ಜೈ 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 ಭೀಮ್ ಜೈ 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 ಭೀಮ್. ಬಂಧುಗಳೇ, ಇವತ್ತಿನ ದಿವಸ ಏನು ನಾವು ಅಂಬೇಡ್ಕರ್.